ಕಣ್ಮುಂದೆ ಇಷ್ಟೊಂದು ತರಕಾರಿ ಇದೆ, ಏನು ಮಾಡಲಿ ಏನು ಮಾಡಲಿ ನಂಗೊಂಚೂರು ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಎಲ್ಲ ತರಕಾರಿ ಹಾಕಿ ಹೊಸ ರೀತಿಯ ಗ್ರೇವಿ ಮಾಡೋಣ ಬನ್ನಿ ಸ್ನೇಹಿತರೆ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ ಸ್ನೇಹಿತರೆ. ಎಣ್ಣೆ ನಿಮಗೆ ಎಷ್ಟು ಬೇಕೋ ಅಷ್ಟು, ಯಾಕಂದರೆ ನಾನು 3 ಸ್ಪೂನಷ್ಟು ಹಾಕ್ಕೊಳ್ತೀನಿ. ನಿಮಗೇನಾದರೂ 2 ಸ್ಪೂನ್ ಸಾಕು ಅಂದರೂ ಹಾಕ್ಕೊಳ್ಬಹುದು. ನಾನು ಇವಾಗ ಇಲ್ಲಿ ಒಂದು 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತೀನಿ ಸ್ನೇಹಿತರೆ. ಈಗ ಚಕ್ಕೆ, ಲವಂಗ ಮತ್ತು ಏಲಕ್ಕಿನ ಹಾಕ್ಕೊಳ್ತೀನಿ. ಇದರದ್ದೇ ಪರಿಮಳ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಚಕ್ಕೆ, ಲವಂಗ ಮತ್ತು ಏಲಕ್ಕಿ. ಇವಾಗ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಈ ಒಗ್ಗರಣೆಗೆ ಹಾಕ್ತೀನಿ, ಯಾಕಂದರೆ ಖಾರ ಬರಬೇಕು ಅಂದ್ಬಿಟ್ಟು. ಇವಾಗ ಹಾಕಿ ಆಯಿತು, ಸ್ವಲ್ಪ ಅದು ಫ್ರೈ ಆಗಲಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾನೇ ಇದೆ. ಇವಾಗ ನಾನು ಒಂದು ಹಿಡಿಯಷ್ಟು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು ಈರುಳ್ಳಿ ಸಾಕು. ಇವಾಗ ಚಿಟಿಕೆಯಷ್ಟು ಅರಿಶಿಣ ಹಾಕ್ಬಿಟ್ಟು ಇವಾಗ ಒಂದು ಕೈ ಆಡಿಸೋಣ ಚೆನ್ನಾಗಿ. ಈ ಸಮಯದಲ್ಲೇ ನಾವು ಉಪ್ಪು ಹಾಕೊಂಬಿಟ್ರೆ ಚೆನ್ನಾಗಿರುತ್ತೆ ರುಚಿಗೆ ತಕ್ಕಷ್ಟು. ನಾನಿಲ್ಲಿ ಒಂದು 2 ಸ್ಪೂನಷ್ಟು ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಅನುಸಾರ ರುಚಿಗೆ ತಕ್ಕಷ್ಟು ನೀವು ಹೇಗೆ ಬೇಕಾದರೂ ಉಪ್ಪು ಹಾಕ್ಕೊಳ್ಬಹುದು. ನೋಡಿ ಬಟಾಣಿ ಇವಾಗ ಒಂದು ಸ್ವಲ್ಪ ಮೊಳಕೆ ಬಂದಿರುವಂತಹ ಬಟಾಣಿನ ಹಾಕಿ, ಬಟಾಣಿನೇ ಯಾಕಂದರೆ ಇದು ಒಣ ಬಟಾಣಿ ಆಗಿರೋದ್ರಿಂದ ನಾನು ನೆನೆಸಿದ್ದೀನಿ. ಇವಾಗ ಸ್ವಲ್ಪ ಬೇಗ ಮೊಳಕೆ ಬಂದಿದೆ, ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಅಂದರೆ ನಾವು ಎಷ್ಟು ಚೆನ್ನಾಗಿ ಹುರಿತೀವೋ, ಸಣ್ಣ ಹುರಿಯಲ್ಲೇ ಬೇಯಿಸಿದ್ರೇ ಇದು ತರಕಾರಿ ಒಂದು ರೀತಿ ರುಚಿ ಕೊಡೋದು ಸ್ನೇಹಿತರೆ. ಹಾಗಾಗಿ ನಾನು ಬಟಾಣಿ ಮೊದಲು ಹಾಕಿ ಇವಾಗ ಹುರುಳಿಕಾಯನ್ನು ಹಾಕ್ಕೊಳ್ತೀನಿ. ಈ ಕುರ್ಮ ಮಾಡಬೇಕಂದ್ರೆ ಧಾರಾಳವಾಗಿ ತರಕಾರಿ ಹಾಕ್ಕೊಳ್ಬಹುದು ಸ್ನೇಹಿತರೆ. ಯಾವ ತರಕಾರಿ ಸಿಕ್ಕಿದ್ರೂ ಹಾಕ್ಕೊಳ್ಬಹುದು. ಈ ಕುರ್ಮದ ರುಚಿನೇ ಬೇರೆ. ಯಾಕಂದರೆ ನಾವು ಮಸಾಲೆಗಳನ್ನ ಒಂದು ಇದಾಗಿ ಹಾಕ್ತೀವಲ್ವ, ಎಲ್ಲ ತರಕಾರಿಗೂ ಹೊಂದ್ಕೊಳ್ಳುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಆ ಮಸಾಲೆ ಏನೇನು ಹಾಕ್ತೀನಿ ನೋಡಿರಂತೆ. ಇವಾಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ನಾನು ಕುರ್ಮ ಮಾಡಿದ್ರೆ ಸಾಮಾನ್ಯವಾಗಿ ಹೆಚ್ಚು ತರಕಾರಿನ ಹಾಕ್ತೀನಿ. ಯಾಕಂದರೆ ಅದು ಚಪಾತಿಗಾಗಲಿ, ಪೂರಿಗಾಗಲಿ, ರೊಟ್ಟಿಗಾಗಲಿ, ಅನ್ನಕ್ಕೆ ಬೇಕಾದರೂ ಕಲಿಸ್ಕೊಳ್ಬಹುದು. ಅದಕ್ಕೋಸ್ಕರ ನಾನು ಸ್ವಲ್ಪ ಹೆಚ್ಚಿಗೆನೇ ತರಕಾರಿನ ಹಾಕ್ಕೊಳ್ತೀನಿ. ಇವಾಗ ನೌಕೋಲು ಒಂದಿತ್ತು, ಒಂದನ್ನು ಹಾಕಿದ್ದೀನಿ ಅಷ್ಟೇ ನಾನು. ಅಂದರೆ ನಾವು ಮೂಲಂಗಿ ಸಹ ಹಾಕ್ಕೊಳ್ಬಹುದು, ಏನು ತರಕಾರಿ ಹಾಕಿದ್ರೂ ಈ ಕುರ್ಮ ಅದ್ಭುತವಾದಂಥ ರುಚಿ ಕೊಡುತ್ತೆ. ಮತ್ತು ಒಂದು ಆಲೂಗೆಡ್ಡೆನ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ತಳ ಹಿಡಿಬಾರ್ದು, ಮತ್ತು ನೀರನ್ನು ಸೇರಿಸಿರಲ್ಲ ನಾವು, ಅವಾಗವಾಗ ನಾವು ಈ ರೀತಿ ಕೈಯನ್ನು ಆಡಿಸ್ಕೊಳ್ತಾ ಇರಬೇಕು ಸ್ನೇಹಿತರೆ. ಎಷ್ಟರ ಮಟ್ಟಿಗಂದರೆ ಅದು ಎಲ್ಲೂ ಸೀದೋಗಬಾರ್ದು, ಆ ರೀತಿ ಕೈ ಆಡಿಸ್ತಾನೇ ಇರಬೇಕು. ಯಾಕಂದರೆ ಇದಕ್ಕೆ ಹೆಚ್ಚು ನೀರು ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಯಾಕಂದರೆ ಇವಾಗ ನಾವು ಮಸಾಲೆ ರುಬ್ಬಿರುವಂತಹ ನೀರನ್ನು ಹಾಕ್ತೀವಿ, ಮತ್ತು ಇವಾಗಲೂ ಹಾಕ್ಬಿಟ್ರೆ ಅಷ್ಟೊಂದು ರುಚಿ ಕೊಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಕೈ ಅವಾಗವಾಗ ತೆಗೆಯೋದು, ಕೈ ಆಡಿಸ್ತಾ ಇರೋದು. ಅಂದರೆ ನಾವು ತಿರುಗಿಸ್ತಾ ಇದ್ದರೆ ಏನಾಗುತ್ತೆ, ತಳ ಹತ್ಕೊಳ್ಳಲ್ಲ, ಆವಾಗ ಸೀದ ವಾಸನೆ ಆಗಿಬಿಡುತ್ತೆ. ಅದಕ್ಕೆ ಕೈ ಆಡಿಸ್ತಾ ಇರಿ, ನೋಡಿ ಇದ್ರದ್ದು ಟೇಸ್ಟ್ ಹೇಗಿರುತ್ತೆ ಅಂದ್ಬಿಟ್ಟು ಕಮೆಂಟ್ಸ್ ಮೂಲಕ ನನಗೆ ಇದ್ರದ್ದು ವಿಷಯನ ನನಗೆ ತಿಳಿಸಿ ಸ್ನೇಹಿತರೆ. ಇವಾಗ ನಾನು ಟೊಮೆಟೊ ಮತ್ತು ಕರಿಬೇವಿನ ಎಲೆ, ಕರಿಬೇವು ಎಲೆ ಯಾಕೆ ಇವಾಗ ಹಾಕ್ತಾಯಿದ್ದೀನಿ, ಒಗ್ಗರಣೆಗೆ ಹಾಕೋದಲ್ವಾ ಅಂತ. ನನಗೆ ಪರಿಮಳ ಬೇಕಷ್ಟೇ ಹೊರತು, ಯಾಕಂದರೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕಿರೋದ್ರಿಂದ ಕರಿಬೇವು ಈ ಟೈಮಲ್ಲಿ ಹಾಕಿದ್ದೀನಿ ಅಷ್ಟೇ ಸ್ನೇಹಿತರೆ. ಮತ್ತು ಒಂದು ಟೊಮೊಟೊ ಇವಾಗಲೇ ಈ ತರಕಾರಿ ಜೊತೇಲಿ ಬೆಂದುಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗಲೇ ಒಂದು ಟೊಮೊಟೊ ಹಾಕಿ ಒಂದು ಸ್ವಲ್ಪ ನೀರಿನ ಅಂಶನೂ ಸಿಗುತ್ತೆ ತರಕಾರಿಗೆ, ಹುಳಿ ಅಂಶನೂ ಸೇರುತ್ತೆ ಅಂಥೇಳಿ ಇವಾಗ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಚೆನ್ನಾಗಿ ಕೈ ಆಡಿಸೋದು, ಅಂದರೆ ತಿರುಗಿಸ್ತಾ ಇರಬೇಕು ಸ್ನೇಹಿತರೆ. ಇವಾಗ ರುಬ್ಬಕ್ಕೆ ನಿಮಗೇನಾದರೂ ಹುರ್ಗಡ್ಲೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬಹುದು. ಗಸಗಸೆ ಹಾಕಿದ್ರಂತೂ ರುಚಿ ಕೊಡುತ್ತೆ, ಮಂದ ಆಗುತ್ತೆ, ಹಾಗಾಗಿ ಒಂಥರ ಗಟ್ಟಿ ಇರುತ್ತೆ ಗ್ರೇವಿ ಅಂದ್ಬಿಟ್ಟು ನಾನು ಈ ಮಸಾಲೆ ಪದಾರ್ಥ ಹಾಕಿದ್ದೀನಿ. ರುಬ್ಬಿ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ರುಬ್ಬಾದ್ಮೇಲೆ ಈ ಬೇಯಿಸ್ತಾ ಇದ್ವಲ್ಲ ತರಕಾರಿ ಮಿಕ್ಸ್ ತರಕಾರಿಗಳನ್ನು, ಅದಕ್ಕೆ ಈ ರುಬ್ಬಿರುವಂತಹ ಪದಾರ್ಥನ ಹಾಕ್ಬಿಡಬೇಕು. ಹಾಕಿ ನಮಗೆ ಎಷ್ಟು ಮಟ್ಟಿಗೆ ಅಂದರೆ ಹೇಗಿದ್ರೂ ಸಣ್ಣ ಉರಿಯಲ್ಲಿ ನಾವು ಬೇಯಿಸ್ತಾ ಇದ್ದೀವಿ. ಈ ಮಸಾಲೆಯನ್ನು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಸಣ್ಣದಾಗಿ ಒಂದು ಕೈ ಆಡಿಸ್ಕೊಂಡು ಮುಚ್ಚಳ ಇಟ್ಟು ತೆಗೆದ್ರೆ ಅದು ಹಸಿ ವಾಸನೆ ಹೋಗ್ಬಿಡುತ್ತೆ. ಇವಾಗ ನಾವು ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಕೊತ್ತಂಬರಿ ಹಾಕಿದ್ರಂತೂ ಅದ್ಭುತವಾದಂತಹ ಕುರ್ಮ. ಇವಾಗಂತೂ ಎಲ್ಲರಿಗೂ ಇಷ್ಟವಾಗಂತಹ ಈ ಕುರ್ಮಾನ ಖಂಡಿತವಾಗ್ಲೂ ಮಾಡದೇ ಇರಬೇಡಿ ಸ್ನೇಹಿತರೆ. ರುಚಿನೋ ರುಚಿಯಾಗಿರುವಂತಹ ಈ ಕುರ್ಮ ಆಹಾ, ಚಪಾತಿ, ಪೂರಿ, ರೊಟ್ಟಿ, ಇಡ್ಲಿ ಆಗಲಿ, ದೋಸೆ ಆಗಲಿ, ಅನ್ನದ ಜೊತೆಲಾಗಲಿ, ಹಾಗೆ ಬೇಕಾದರೂ ಹೇಗೆ ಬೇಕಾದರೂ ತಿನ್ಬೋದು. ಆಹಾ, ಎಲ್ಲರೂ ಲೊಟ್ಟೆ ಹೊಡ್ಕೊಂಡು ತಿನ್ನೋವಂತಹ ಈ ಥರ ಕುರ್ಮಾನ, ತರಕಾರಿ ಕುರ್ಮ ಮಾಡಿ ನೋಡಿ. ನಾನ್ ವೆಜ್ಜು ತಿನ್ನೋರು ಬೇಡ, ಕುರ್ಮನೇ ಇರಲಿ ಅಂತಾರೆ. ಏನಂತೀರ ನಾನು ವಿಡಿಯೋ ನೋಡಿ? ನೆಕ್ಸ್ಟ್ ಸಿಗ್ತೀನಿ ಸ್ನೇಹಿತರೆ.